ಇಡಿ ಬಲೆಯಲ್ಲಿ ನಾಗೇಂದ್ರ ವಿಲವಿಲ. ಸಾಲು ಸಾಲು ಪ್ರಶ್ನೆಗೆ ಮಾಜಿ ಸಚಿವರ ಸೈಲೆಂಟ್. ದದ್ದಲ್ ನಾಪತ್ತೆ, ಶಾಸಕರ ಬಂಧನಕ್ಕೆ ಇಡಿ ಬಲೆ. ಕೈಕಮಲ ಮಧ್ಯೆ ನಿಲ್ಲದ ಮೂಡಾ ಸಮರ. ಸಿಎಂ ವಿರುದ್ಧ ಕಾನೂನು ಹೋರಾಟಕ್ಕೆ ದೋಸ್ತಿ ತಂತ್ರ. ವಾಲ್ಮೀಕಿ ಹಗರಣದಲ್ಲಿ ಸಿದ್ದು ಡಿಕೆ ಭಾಗಿ ಎಂದು ಕೆಂಡ. ಜೈಲೂಟ ಸೇರ್ತಿಲ್ಲ, ಸಹ ಕೈದಿಗಳ ಸಹವಾಸವಿಲ್ಲ. ಮಾನಸಿಕವಾಗಿ ಕುಗ್ಗಿರೋ ದರ್ಶನ್ ಯೋಗದ ಮೊರೆ. ಸೊರಗಿರೋ ಪವಿತ್ರಾಗೆ ಜೈಲಾಸ್ಪತ್ರೆಯಲ್ಲಿ ಚಿಕಿತ್ಸೆ. ದೇಶದ 7 ರಾಜ್ಯಗಳ ಬೈ ಎಲೆಕ್ಷನ್ ಫಲಿತಾಂಶ ಪ್ರಕಟ. 13 ಕ್ಷೇತ್ರಗಳ ಪೈಕಿ 10ರಲ್ಲಿ ಐಎನ್ಡಿಐಎಗೆ ಭರ್ಜರಿ ಜಯಬೇರಿ, ಎನ್ಡಿಎಗೆ 2 ಸ್ಥಾನ, ಮೋದಿ ನಾಯಕತ್ವಕ್ಕೆ ಭಾರೀ ಹಿನ್ನಡೆ. ಅದ್ಧೂರಿಯಾಗಿ ನಡೆದ ಅಂಬಾನಿ ಪುತ್ರನ ಮದುವೆ. ಸಂಭ್ರಮದಲ್ಲಿ ಜಗತ್ತಿನ ತಾರೆಗಳ ಸಮಾಗಮ. ಇನ್ನೆರಡು ದಿನ ಭರ್ಜರಿ ರಿಸೆಪ್ಷನ್.